ಶ್ರೀಮಾತ್ರೇ ನಮಃ, ಗುರುಭ್ಯೋ ನಮಃ, ಹರಿ ಓಂ. ಜೀವನ ರಹಸ್ಯ ಅರಿವೇ ಗುರು ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಲೋಕದ ಕಾಲಜ್ಞಾನವನ್ನು ಅಂದರೆ ಈ ಬಾಬಾ ವಂಗ ಮತ್ತು ವೀರಬ್ರಹ್ಮಯ್ಯ ಅವರು ಕಾಲಜ್ಞಾನಗಳು ಹೇಳೋ ಥರ ನಾವು ಸಿಂಪಲ್ಲಾಗಿ ನಮ್ಮ ಜಗತ್ತಿಗೆ, ನಮ್ಮ ಲೋಕಕ್ಕೆ ಬರೋಂಥ ಜ್ಞಾನನ ನಾವು ಪಿಕ್ಚರ್ ಮುಖಾಂತರ ತಿಳ್ಕೊಬೋದು. ಹೆಂಗೆ ಪಿಕ್ಚರ್ ಮುಖಾಂತರ ಅಂದರೆ, ಪೋಸ್ಟ್ ಹಾಕಿದ್ದೀನಿ ನೋಡಿ ಇವತ್ತು ಬೆಳಗ್ಗೆ. ಕಾಂತಾರ ನೋಡಿ, ಪಿಕ್ಚರ್ ಬಂದು ವರಾಹ ದೇವರದು, ಮಂಗಳೂರು ಪಿಕ್ಚರು. ಟೈಟಲ್ ಸಾಂಗ್ ಬಂದ್ಬಿಟ್ಟು, ಆ ಟೈಟಲ್, ಸಿನಿಮಾ ಟೈಟ್ಲ್ ಇದೆಯಲ್ಲ, ಅದು ಕಾಂತಾರ ಮತ್ತು G20 ಎಷ್ಟು ನೀಟಾಗಿ ಮ್ಯಾಚ್ ಆಗುತ್ತೆ. ತಾರ ಅನ್ನೋದಕ್ಕೆ ಕಾ, ಅದು 0 ಬಂದು G20ಗೆ 20 ಸಿಂಬಲ್ಲು. ತಾರ ಅಂದರೆ ಈ ತಾವರೆ ಹೂವು. ಅಂದರೆ ಅಲ್ಲಿ ದೇವ್ರನ್ನ ಭೂಮಿ ಕೇಳ್ತಾ ಇರ್ತಾರೆ. ದೇವ್ರನ್ನ ಭೂಮಿ ಕೇಳ್ತಾ ಇದ್ದಾರೆ ಅಂದರೆ BJP ಅಂದರೆ. ಆಮೇಲೆ ಲಾಸ್ಟಲ್ಲಿ ಭೂಮಿ ವಾದ ಬಂತು ನೋಡಿ. ಯಾರಿಗೆ? ಈ ಶ್ರೀರಾಮಚಂದ್ರದು ಅಯೋಧ್ಯ ರಾಮ ಮತ್ತು ರಾಮನ ಪ್ರತಿರೂಪವಾಗಿ ನಮಗೆ ಇಲ್ಲಿ ಮೋದಿ ಅವರು ಕಾಣಿಸ್ಕೊತಾರೆ. ಇಲ್ಲಿ ಸಿದ್ದರಾಮಯ್ಯ ಫಸ್ಟು, ಅಂದರೆ ಸಿದ್ದರಾಮಯ್ಯ ಸರ್ಕಾರ ಬಂದು ಅಲ್ಲಿ ರಾಮಯ್ಯ ಅನ್ನೋ ಒಂದು ಇದು ಬಂದರೆ, ರಾಮಯ್ಯ, ಸಿದ್ದರಾಮಯ್ಯ ಅಂತಂದು ಹೇಳ್ಬಿಟ್ಟು ಬಂದರು, CM ಆಗಿಬಿಟ್ಟು ಹೋಗಿ ಈ ರಾಮ ಜನ್ಮಭೂಮಿ ವಿಜಯ ಗಳಿಸ್ತು ನಮಗೆ. ಆಮೇಲೆ ಮೋದಿಯವರು ಬರೋಕ್ಕೆ ಮುಂಚೆ ನಮಗೆ ಈ ಕಾಂತಾರ ಪಿಕ್ಚರು G20ದು ರಿಸಲ್ಟ್ ಥರ ಇತ್ತದು. ಕಾಂತಾರ ಟೈಟಲ್ದು ನಾನು ಹಾಕ್ತೀನಿ ಕೆಳಗಡೆ. ಆ ಟೈಟಲ್ ಬಂದ್ಬಿಟ್ಟು ಅದು ಮ್ಯಾಚ್ ಮಾಡಿ ತಾರ ಅನ್ನೋದು ಆ ರೀತಿ ಬರುತ್ತೆ. ಆ ಜೀರೋದಲ್ಲಿ ಒಂದು ಭೂಮಿ, ಭೂಗೋಳವನ್ನೇ ಸೂಚನೆ ಮಾಡುತ್ತೆ. ತಾರ ಅನ್ನೋದು ಬಂದು ತಾವರೆ ಹೂವು. ಈ ಪುಷ್ಪ 2ನು ಅದೇ ರೀತಿ ಬರೋದು. ಅಂದರೆ ಕಾಂತಾರ ಮತ್ತು ಈ ಪುಷ್ಪ ಪಿಕ್ಚರ್ದು ಏನಪ್ಪ ಅಂದರೆ, ಪುಷ್ಪ ಪುಷ್ಪ ಅಲ್ಲ ಇದು, ಏನು ಪುಷ್ಪ ಪುಷ್ಪ ಅಲ್ಲ ಇದು, ಫೈರ್ ಅಂತ ಹೇಳ್ತಾ ಇರ್ತಾನೆ ಡೈಲಾಗ್ ಅದರಲ್ಲಿ. ಆ ಪುಷ್ಪ ಅಂದರೆ ಕಮಲ ಹೂವು. ಬ್ರಾಂಡ್ ಬ್ರಾಂಡ್ ಅಂತ ಹಿಂಗೆ ಬೆನ್ನಿಗೆ ಹೊಡ್ಕೊಂತಿರ್ತಾನೆ ಹಸ್ತ. ಅವನ ಗಾಡಿಗಳ ಮೇಲೆಲ್ಲ ಈ ಇದು ಪುಷ್ಪ 2 ನೋಡಿದವ್ರಿಗೆ ಅರ್ಥ ಆಗುತ್ತೆ. ಆ ಬ್ರ್ಯಾಂಡ್ ಬಗ್ಗೆ ತಿಳಿಸ್ತಾನೆ. ಅಂದರೆ ಬ್ರ್ಯಾಂಡು ಇಲ್ಲ ಅಂತ ಹೇಳಿಬಿಟ್ಟು ಅವಮಾನ ಮಾಡ್ತಿರ್ತಾನೆ. ಅಂದರೆ ಇಲ್ಲಿ ಫಸ್ಟು ಪುಷ್ಪ 1ಲ್ಲಿ ಸೋಲುತ್ತೆ ಅಂತ. ಚಂದನ ಅಂತ ಅಂದರೆ, ಚಂದನ ದಂಧೆ ಅಂತ ಅಂದರೆ ದುಡ್ಡಿನ ದಂಧೆ. ಅಂದರೆ ಸಮುದ್ರ ಥರ ನೀರು ಹರಿಯೋಕ್ಕೆ ಬಿಡ್ತಾನೆ, ಹರಿಯೋ ನದಿ ಮುಖಾಂತರ ಸಪ್ಲೈ ಮಾಡ್ತಾನೆ ಅನ್ನೋಕ್ಕೆ. ಇಲ್ಲಿನೂ ಸೇಮು ಎರ್ರ ಚಂದನ ಅಂತಂದರೆ ಕೆಂಪು ಚಂದನ, ಅಂದರೆ ರಕ್ತ ಬೆವರು ಸುರಿಸಿರೋಂಥ ದುಡ್ಡು ಅಂತ ಅರ್ಥ. ಇದು ಗಂಧ ಬಂದು ಲಕ್ಷ್ಮೀ ಸ್ವರೂಪ. ನಾವು ಈ ರೀತಿ ನಾವು ಕ್ಯಾಲ್ಕುಲೇಷನ್ ಮಾಡಬೇಕಾಗುತ್ತೆ. ಲೋಕಜ್ಞಾನ ತಿಳ್ಕೊಳ್ಳೋದು ಅಂತಂದರೆ ಅಷ್ಟು ಈಸಿಯಾಗಲ್ಲ. ಪಿಕ್ಚರ್ಗೆ ಇದಕ್ಕೆ ಸ್ವಲ್ಪ ರಿಲೇಟೆಡ್ ಆಗಿರುತ್ತೆ. ಅಂದರೆ ಜಗತ್ತಿನ ಎಲ್ಲರೂ ದುಡ್ಡು ಹಾಕ್ತಾರೆ, ನಾವು ಸಮಯನ ಸ್ಪೆಂಡ್ ಮಾಡ್ತೀವಿ. ಒಂದು ವರ್ಷ ಬೇಕು ಒಂದು ಪಿಕ್ಚರ್ಗೆ. ಅಲ್ಲಿ ಫಿಲಮ್ ಚೇಂಬರ್ಗೆ ಅಂತ ದುಡ್ಡು ಕಟ್ತಾರೆ, ಅದು ಗೌರ್ಮೆಂಟಿಗೆ ಕಟ್ಟೋ ಥರನೇ ಅದು ಆಗೋದು. ಎಲ್ಲರಿಗೂ ಅದು ಗೌರ್ಮೆಂಟು, ಸೆಂಟ್ರಲ್ ಗೌರ್ಮೆಂಟ್ಗೆ ಹೋಗೋದಿದು. ಅವರೇ ಪರ್ಮಿಷನ್ ಕೊಡೋದು, ಪಿಕ್ಚರ್ಗೆ ಪರ್ಮಿಷನ್ ಕೊಡೋದು. ರಾಜಕಾರಣಿಯರ ಕೈಯಿಂದನೇ ಈ ಕಡೆ ಪರ್ಮಿಷನ್ ಬರುತ್ತೆ ಅಂತಂದರೆ, ಅವ್ರಿಗೆ ದುಡ್ಡು ಹೋಗುತ್ತಂದರೆ ಅವರಿಗೆ ಸಂಬಂಧಪಟ್ಟಿರೋಂಥದ್ದೇ ಅಂತ ನಾವು ತಿಳ್ಕೊಂಬಿಡ್ಬೇಕು. ಇಲ್ಲಿ ಪುಷ್ಪ ಅಂದರೆ ಫ್ಲವರ್ ಅಂದರೆ BJP, ಪುಷ್ಪ 2 ಅಂತಂದರೆ ಪಾರ್ಟ್ 1 ಅಂದರೆ 1ನಲ್ಲಿ ಏನು ನಡೀತು, 2ನಲ್ಲಿ ಏನು ನಡೀತು. ಬಾಹುಬಲಿಯಲ್ಲಿ ಯುದ್ಧ ಬಂತು, ನಮ್ಮ ಜಗತ್ತಿಗೆ ಯುದ್ಧ ಬಂತು. ಅವರು ಪ್ರಭಾಸ್ ಅಂತ, ಆಂಧ್ರ ಅಂತಂದರೆ ಎಲ್ಲ ಕಡೆ ಅಂತ ಅರ್ಥ, ಅಂದರು ಅಂತ ಲೆಕ್ಕಕ್ಕೆ ಬರುತ್ತೆ. ಕನ್ನಡ ಅಂದರೆ ಕನ್ನಡಿ, ನಮ್ಮ ಮುಖ ನಮಗೆ ಕಾಣೋ ಥರ ಅಂತ ಕರ್ನಾಟಕ ಅಂದರೆ. ಇಲ್ಲಿ ಊರು ಬೇರೆ ಅಲ್ಲ, ಕನ್ನಡ, ಆಂಧ್ರ, ಏನು ತಮಿಳ್ನಾಡು, ಇಂಗ್ಲೀಷು. ಇಂಗ್ಲೀಷ್ ಪಿಕ್ಚರ್ ಇಲ್ಲಿ ಬಂದು ಓಡಿದ್ವು. ಏನು ಡೈನೋಸಾರ್ ಪಿಕ್ಚರು, ಅನಕೊಂಡ ಪಿಕ್ಚರು ಇಲ್ಲಿ ಅಲ್ಲಿಂದ ಬಂದು ಇಲ್ಲಿ ಕನ್ನಡ ಅನುವಾದಕ್ಕೆ, ತಮಿಳು ಅನುವಾದಕ್ಕೆ, ಹಿಂದಿಯಲ್ಲಿ ಪಿಕ್ಚರು, ಇಂಗ್ಲೀಷಲ್ಲಿ ಪಿಕ್ಚರುಗಳು ಎಲ್ಲ ನಮ್ಗೆ ಅನುವಾದ ಆಗಿ ಇಲ್ಲಿನೂ ಸೂಪರ್ ಹಿಟ್ ಆಯಿತು, 100 ಡೇಸ್ ಓಡ್ತು ಅಂತಂದರೆ ಇಲ್ಲಿನೂ ಅದೇ ಕೊರೋನಾ ಅಷ್ಟೇ ಪ್ರಾಣ ತಿನ್ನೋಂಥದ್ದು ಇಲ್ಲಿ ಓಡುತ್ತೆ ಅನ್ನೋ ಒಂದು ಲೆಕ್ಕಕ್ಕೆ ಬರುತ್ತೆ. ಇಲ್ಲಿ ಅಷ್ಟು ಅರ್ಥಪೂರ್ಣವಾಗಿದೆ. ಕಾಲಜ್ಞಾನ, ಲೋಕಜ್ಞಾನ ಪಿಕ್ಚರ್ನ ನಾವು ಪಿಕ್ಚರ್ ರೀತಿಯಾಗಲ್ಲ, ತುಂಬ ಅರ್ಥಪೂರ್ಣವಾಗೂ ತಿಳ್ಕೊಬೋದು. ನೆಕ್ಸ್ಟು ವಿಡಿಯೋದಲ್ಲಿ ನಾನು ಇವು ನಿಮಗೆ ಕುತೂಹಲ ತಂದು ಕೊಡ್ಬೋದು. ಯಾಕಂದರೆ ನೀವು 200, 300, 500, 1000 ರೂಪಾಯಿ ಕೊಟ್ಟು ಹೊಸ ಪಿಕ್ಚರ್ ಬಂದಿದೆ ಅಂತ ಹೇಳ್ಬಿಟ್ಟು ಥಿಯೇಟ್ರ್ ಥಿಯೇಟ್ರ್ ತುಂಬಿಕೊಂಡು ಅಲ್ಲೊಂದು ಪ್ರಾಣ ಕಳ್ಕೊತಾರೆ ಅಂದ್ರೂ ಅದೂ ನಮ್ಗೆ ಅನಿಷ್ಟವನ್ನೇ ಸೂಚನೆ ಮಾಡೋದು. ಹೆಣ್ಣು ಮಕ್ಕಳಿಗೆ ಏನೋ ತೊಂದರೆ ಕಾದಿದೆ ಅಂತ.
ಅಲ್ಲಿ ಐಟಮ್ ಸಾಂಗ್ ಬಂದು ಹ್ಞೂ ಅಂಟವ ಮಾಮ, ಹ್ಞೂ ಅಂಟವ ಮಾಮ ಅಂತ. ಇಲ್ಲಿ ಬಂದು ದೆಬ್ಬಲ್ ಪಡ್ತಾ ಇರಾ, ದೆಬ್ಬಲ್ ಪಡ್ತಾ ಇರಾ ಅಂತ ಸಾಂಗ್ ಇದೆ, ಐಟಮ್ ಸಾಂಗು. ಅಂದರೆ ಹ್ಞೂ ಅಂಟವ ಹ್ಞೂ ಅಂಟವ ಅಂದರೆ ಇದು ಸರಿನಾ ತಪ್ಪಾ ಅಂತ ಕೇಳಿದ್ವಲ್ಲ ಫ್ರೀ ಬಸ್ಗೆ, ಆಮೇಲೆ ಇನ್ನೊಂದು ಎಲ್ಲ ಇದೆಲ್ಲ ಮಾಡಿದ ಸರಿನಾ ತಪ್ಪಾ ಅಂತ ಹೇಳಕ್ಕಂದ್ರೆ ಹೂನಾ ಹೂನಾ ಅಂತ ಹೇಳ್ಬಿಟ್ಟು ಐಟಮ್ ಸಾಂಗ್ ಬಂತು. ಈಗ ಪಾರ್ಟ್ಸ್ಗಳ್ನ ನೀನು ಹೆಣ್ಮಕ್ಳು ಪಾರ್ಟ್ಸ್ಗಳು ನೋಡಿಬಿಟ್ಟು, ನೀನು ವಿಡಿಯೋ ನೋಡಿಬಿಟ್ಟು ನೀನು ದೆಬ್ಬಲ್ ಪಡ್ತಾ ಇರಾ ದೆಬ್ಬಲ್ ಪಡ್ತಾ ಇರಾ ಅಂತ ಹೇಳ್ಬಿಟ್ಟು ಹಾಡು ಬಂದಿದೆ. ಆ ಹಾಡಿಂದು ಒಂದೊಂದು ವಿವರ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಕಮೆಂಟ್ ಹಾಕಿ. ಒಂದೊಂದು ಹಾಡಿಗೆ ಇಂತಿಂಥ ಅರ್ಥನೇ ಬರುತ್ತೆ, ನೆಕ್ಸ್ಟು ಪಿಕ್ಚರ್ಗೆ ಇದೇನು ಅರ್ಥ ಕೊಡುತ್ತೆ ಅಂತಲೂ ನಾನು ಚೆನ್ನಾಗಿ ನಾವು ಗೆಸ್ ಮಾಡ್ಬೇಕು. ಅದನ್ನು ನಾವು ಯೋಚನೆ ಮಾಡಿದರೆ, ನಾವು ಯೋಚನೆ ಮಾಡೋ ರೀತಿ ಇದೆಯಲ್ಲ, ಶ್ರದ್ಧಾವಾನ್ ಲಭತೆ ಜ್ಞಾನಂ ಅಂದರೆ ಏನೋ ಮಾಡ್ತಾ ಇದ್ದೀವಿ, ಇದು ಇಷ್ಟು ದುಡ್ಡು ವೇಸ್ಟ್ ಆಗ್ತಾ ಇದೆ, ವೇಸ್ಟ್ ಆಗ್ತತೆ, ವೇಸ್ಟ್ ಅನ್ನೋದು ಯಾವುದೂ ಇಲ್ಲ ಜಗತ್ತಲ್ಲಿ. ಆದರೆ ಏನೋ ಒಂದು ಅರ್ಥ ಅಡಗಿದೆ, ಭಗವಂತನ ಲೀಲೆ ಅಡಗಿದೆ ಇದರಲ್ಲಿ ಅಂತ ನಾವು ತಿಳ್ಕೊಂಡಾಗ ಅಲ್ಲಿ ಜ್ಞಾನ ಪ್ರಾಪ್ತಿಯಾಗುತ್ತೆ. ಏನೊಂದು ಸುಮ್ಮನೆ ವ್ಯರ್ಥವಾಗಿ ತೆಗೆದ್ರ, ಒಂದು ವರ್ಷ ತೆಗೆದ್ರ, ಹೀರೋಗಳು ಹೆಸರುಗಳೇನು, ಯಾರೋ ಹೀರೋಗಳು ಯಾಕೆ ಬರ್ತಾರೆ ಅಲ್ಲಿ, ಅಲ್ಲೋ ಅರ್ಜುನು, ಮಹೇಶ್ ಬಾಬು, ಆಮೇಲೆ ಏನು ಬಾಲಕೃಷ್ಣ, ಹೀರೋಗಳ ಮೇಲೂ ಇಲ್ಲಿ ನಮಗೆ ಕಾಂತಾರ ಪಿಕ್ಚರು ಋಷಭ್ ಶೆಟ್ಟಿ ಅಂದರೆ ಋಷಿಯಂತೆ ಇರೋರು ಮೋದಿ ಅವರು. ಆಮೇಲೆ ಲಾಸ್ಟ್ಗೆ ಕಾಂತಾರ ಪಿಕ್ಚರಲ್ಲಿ ಒಬ್ರಿಗೊಬ್ರು ಹಸ್ತಗಳನ್ನ ಕೂಡಿಸ್ಕೊಳ್ಳೋದಿದೆ. ಇಲ್ಲಿ ಮೈತ್ರಿಕೂಟ ನಡೆಯುತ್ತೆ ಅನ್ನೋ ಒಂದು ಇದು ಚೆನ್ನಾಗಿ ಕಂಡು ಬರುತ್ತೆ. ನೆಕ್ಸ್ಟು ಈಗ ನಾನು ಸ್ವಲ್ಪ ಅದ್ರ ಬಗ್ಗೆ ಥಿಂಕ್ ಮಾಡ್ತಾ ಮಾಡ್ತಾ ಚೆನ್ನಾಗಿ ಅರ್ಥ ಆಗ್ತಾ ಇದೆ ನಿಮಗೆ, ಅದನ್ನು ತಿಳಿಸೋಣ ಅಂತ ನಾನು ವಿಡಿಯೋ ಮಾಡಿ ಹೇಳ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ಎಲ್ಲರಿಗೂ ನೋಡಿ, ಸುಮ್ಮನೆ ಪಿಕ್ಚರ್ ನೋಡಿ ಬರ್ತೀವಿ, ಆದರೆ ಇದರಲ್ಲಿ ಇಷ್ಟೊಂದು ಜ್ಞಾನ ಅಡಗಿದೆ ಅನ್ನೋದು ನೀವೂ ಅದ್ರ ಬಗ್ಗೆ ಥಿಂಕ್ ಮಾಡಿದ್ರೆ ನನಗಿಂತ ಭಿನ್ನವಾಗಿ ನೀವು ಅರ್ಥ ಮಾಡ್ಕೋಬೋದು. ಚೆನ್ನಾಗಿ ನಾವು ಮನೇಲಿ ನೋಡೋ ಸೀರಿಯಲ್ ಆಯಿತು, ಆಮೇಲೆ ನಯನಂ ಪ್ರಧಾನ ಮಾತುಗಳು, ನಾವೇನು ಮಾತಾಡ್ತೀವಿ ಅದೂ ನಮಗೆ ಒಂದು ಇದು ಬರುತ್ತೆ. ಲೋಕದಲ್ಲಿ ವಾದ ವಿವಾದಗಳು ಸ್ಟಾರ್ಟ್ ಆಗ್ತವಲ್ಲ, ಅಲ್ಲಿ ಅವರು ಆ ಪಕ್ಷದವ್ರು ಈ ಪಕ್ಷದವ್ರನ್ನ, ಈ ಪಕ್ಷದವ್ರು ಆ ಪಕ್ಷದವ್ರನ್ನ ವಾದ ಮಾಡೋದ್ರಲ್ಲೂ ತುಂಬ ಅರ್ಥ ಅಡಗಿದೆ. ನಿಮಗೆ ಕುತೂಹಲ ಅನಿಸಿದರೆ ನೀವು ಕಮೆಂಟ್ ಮಾಡಿ, ಈ ಥರ ಅದ್ರ ಬಗ್ಗೆ ನೀವು ಕಮೆಂಟ್ ಕೊಟ್ಟರೆ ನನಗೂ ಒಂದು ಖುಷಿ ಬರುತ್ತೆ, ನಿಮಗೂ ತಿಳ್ಕೊಳಕ್ಕೆ ಆಸಕ್ತಿ ಇದೆ ಅಂತ ನಾನು ವಿಡಿಯೋ ಮಾಡೋಕ್ಕೆ ನಾನು ಆಸಕ್ತಿಯಾಗಿ ನಾನು ಮಾಡ್ತೀನಿ ಅಂತ ಹೇಳ್ತಾ ವಿರಾಮ. ಕೃಷ್ಣಾರ್ಪಣ ಮಸ್ತು. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾದಿ ಭವಂತು.